Hello, good morning ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಎದ್ದೇಳಬೇಕಿದ್ರೆ ಸ್ವಲ್ಪ ಲೇಟ್ ಆಯಿತು, ಆರು ಗಂಟೆ ಆಗಿದೆ. ಆರು ಗಂಟೆ ನಂತರ ಎದ್ದು ಫ್ರೆಶ್ ಅಪ್ ಆಗಿ ಇಲ್ಲಿ ಇವಾಗ ಮೆಡಿಟೇಷನ್ ಯೋಗನ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಮೆಡಿಟೇಷನ್ ಮಾಡ್ತೀನಿ, ನಂತರ ಯೋಗ ಮಾಡ್ತೀನಿ. ಇದೇ ರೂಟೀನ್ನ ಫಾಲೋ ಮಾಡ್ತಾ ಬಂದಿದ್ದೀನಿ. ಐದೂವರೆ ಗಂಟೆಗೆ ಎದ್ದರೆ ತುಂಬಾ ಖುಷಿಯಾಗುತ್ತೆ ಮೆಡಿಟೇಷನ್ ಯೋಗ ಮಾಡೋದಕ್ಕೆ. ಯಾಕೆಂತ ಹೇಳಿದರೆ ಬೆಳಕು ಕೂಡ ಬಂದಿರಲ್ಲ, ಹಾಗೆ ಹಕ್ಕಿಗಳ ಸೌಂಡ್ ಕೂಡ ಕೇಳಿಸ್ತಾ ಇರಲ್ಲ. ಆ ಟೈಮಲ್ಲಿ ಮೆಡಿಟೇಷನ್ ಮಾಡೋದಕ್ಕೆ ತುಂಬ ಒಳ್ಳೆಯದಾಗತ್ತೆ, ಕಾನ್ಸಂಟ್ರೇಷನ್ ತುಂಬಾ ಚೆನ್ನಾಗಿ ಮಾಡೋಕ್ಕಾಗತ್ತೆ. ಸ್ವಲ್ಪ ಲೇಟ್ ಆದರೆ ಬೆಳಕಾದರೆ ಹಕ್ಕಿಗಳ ಸೌಂಡೆಲ್ಲ ಕೇಳಿಸ್ತಾ ಇರುತ್ತಲ್ವ, ಆ ಟೈಮಲ್ಲಿ ಮೆಡಿಟೇಷನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕಾನ್ಸಂಟ್ರೇಷನ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ. ನನಗೆ ಆ ಥರ ಆಗುತ್ತೆ. ತುಂಬ ಅಂದರೆ ಮಾಡಿ ಮಾಡಿ ಅಭ್ಯಾಸ ಆದವರಿಗೆ ಹೊರಗಿನ ಸೌಂಡು ಯಾವುದು ಕೇಳಿಸಲ್ಲ ಅಂತ ಅಂತಾರೆ. ಅಷ್ಟೊಂದು ಡೀಪಾಗಿ ಮೆಡಿಟೇ ಮೆಡಿಟೇಷನ್ ಮಾಡೋದಕ್ಕೆ ಕಷ್ಟ ಆಗತ್ತೆ ನನಗೆ. ಸೊ ಯಾವುದೇ ರೀತಿಯಾದಂತಹ ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಹೇಳಿದರೆ ಚೆನ್ನಾಗಿ ಮಾಡ್ತೀನಿ, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಎದ್ಬಿಟ್ಟು ಹಾಗೆ ಹೊರಗಡೆ ಬರಬೇಕಿದ್ರೆ ಹಿಂದಿನ ದಿನ ರಾತ್ರಿ ಮಳೆ ಬಂದಿತ್ತು, ಚೆನ್ನಾಗಿ ಗಿಡದ ಮೇಲೆಲ್ಲ ಹನಿ ಬಿದ್ದಿತ್ತು. ಸೊ ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹೂಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ. ಅಂದರೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆದರೆ ಗಿಡದಲ್ಲೆಲ್ಲ ಹೂವು ಬಿಡುತ್ತೆ, ತುಂಬಾ ಚೆನ್ನಾಗಿ ಹೂವು ಬಿಡ್ತಾ ಇರುತ್ತೆ. ಯೋಗ ಮೆಡಿಟೇಷನ್ ಎಲ್ಲ ಮುಗಿಸಿ ಆದ ನಂತರ ಸ್ವಲ್ಪ ಹೊರಗಡೆ ಬಂದು ಫ್ರೆಶ್ ಏರ್ ತೊಗೊಂಡು ಆಮೇಲೆ ಕೆಲಸಗಳನ್ನು ಮುಂದುವರಿಸ್ತೀನಿ. ಇವಾಗ ಮಕ್ಕಳಿಗೆ ಸ್ಕೂಲ್ ಇಲ್ಲ ಅಲ್ವಾ, ಹಾಗಾಗಿ ಅಷ್ಟೊಂದು ಅರ್ಜೆಂಟಲ್ಲಿ ತಿಂಡಿ ಕೆಲಸ ಮತ್ತು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ ಎಲ್ಲ ಮಾಡಬೇಕು ಅಂತ ಇಲ್ಲ, ನಿಧಾನಕ್ಕೆ ಆರಾಮಾಗಿ ಮಾಡ್ತೀನಿ. ಹಾಗೆ ತುಂಬ ಕಸ ಇತ್ತು, ಹಿಂದಿನ ದಿನ ಮಳೆ ಬೇರೆ ಬಂದಿತ್ತಲ್ವ, ಗಾಳಿಗೆ ಎಲ್ಲ ತರಗೆಲೆ ಬಿದ್ದಿತ್ತು ಅಂಗಳಕ್ಕೆ. ಅದನ್ನೆಲ್ಲ ನೀಟಾಗಿ ಗುಡಿಸಿ ಹಾಗೆ ಒಳಗೆ ಬರ್ತಾ ನಮ್ಮ ಹಸ್ಬೆಂಡ್ ಪೂಜೆ ಕೂಡ ಮುಗಿಸಿದ್ರು. ದೇವರಿಗೆ ಅಂದರೆ ಎಕ್ಕಮಲೆ ಗಿಡ ಇರುತ್ತಲ್ವ, ಎಕ್ಕದ ಹೂವು ತುಂಬಾ ಆಗುತ್ತೆ ಮನೆಯಲ್ಲಿ. ಅದನ್ನೆಲ್ಲ ನೀಟಾಗಿ ಕೊಯ್ದು ದೇವರಿಗಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ ಇಲ್ಲಿ ಇವಾಗ. ದಿನ ನಮ್ಮನೇಲಿ ನಮ್ಮನೆಯಲ್ಲಿ ನನ್ನ ಹಸ್ಬೆಂಡೇ ಪೂಜೆ ಮಾಡೋದು. ಬೆಳಗ್ಗಿನ ಪೂಜೆ ಒಂದು ಅವರೇ ಮಾಡ್ತಾರೆ. ಹಾಗೆ ಸಂಜೆ ಪೂಜೆ ನಾನು ಇಲ್ಲ ಅಂತ ಹೇಳಿದರೆ ಮಕ್ಕಳು ಮಾಡ್ತೀವಿ. ಇಲ್ಲಿ ಇವಾಗ ಟೀ ಮಾಡ್ತಾ ಇದ್ದೀನಿ. ತಿಂಡಿ ಕೂಡ ರೆಡಿ ಆಯಿತು. ಇವತ್ತು ನಮ್ಮ ನಾನು ತಿಂಡಿಗೆ ಓಡ್ ರೊಟ್ಟಿ ಅಂತ ಹೇಳ್ತೀವಿ, ನಮ್ಮ ಅಂದರೆ ನಮ್ಮ ಸೈಡಲ್ಲಿ ನಾವು ಓಡ್ ರೊಟ್ಟಿ ಅಂತ ಹೇಳ್ತೀವಿ, ಅದನ್ನು ಮಾಡ್ತಾಯಿದ್ದೀನಿ. ದಿನ ಓಡ್ ರೊಟ್ಟಿ ಮಾಡಬೇಕಿದ್ರೆ ಚಟ್ನಿ ಮಾಡ್ತೀನಿ, ಇಲ್ಲ ಅಂತ ಹೇಳಿದರೆ ಏನಾದರೂ ಸಾಂಬಾರು, ತರಕಾರಿ ಸಾಂಬಾರು ಈ ಥರ ಮಾಡ್ತೀನಿ. ಇವತ್ತು ಸ್ಪೆಷಲ್ಲಾಗಿ ಸ್ವಲ್ಪ ಏನು ತೆಂಗಿನ ತುರಿ ಹಾಗೆ ಬೆಲ್ಲನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಅದರ ಮೇಲ್ಗಡೆ ಹಾಕಿಬಿಟ್ಟು ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆ ಈ ಥರ ಬೆಲ್ಲ ತೆಂಗಿನ ತುರಿ ಮಿಶ್ರಣ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ರುಚಿಯಾಗಿರುತ್ತೆ. ಈ ಚಟ್ನಿ ಜೊತೆಗೆ ತಿನ್ನೋದಕ್ಕಿಂತ ಕೂಡ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವೆಲ್ಲರೂ ಕೂಡ. ತುಂಬ ಸಾಫ್ಟಾಗಿ ಬಂದಿತ್ತು ಇವತ್ತಿನ ನಮ್ಮ ರೊಟ್ಟಿ ಕೂಡ.
ಈಗ ಹನ್ನೆರಡೂವರೆ ಗಂಟೆ ಆಗ್ತಾ ಬಂತು. ಆದ್ವಿ ಫ್ರೆಂಡ್ ಅಂದರೆ ಕ್ಲೋಸ್ ಫ್ರೆಂಡನ್ನ ಇವತ್ತು ಮನೆ ಒಕ್ಲು ಗೃಹ ಪ್ರವೇಶ ಇದೆ. ಸೊ ಅಲ್ಲಿಗೆ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ. ಕೆಲಸ ಎಲ್ಲ ಮುಗಿಸಿ, ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಹಾಗೆ ಒಂದು ಸಲ ಪೇಟೆಗೆ ಹೋಗಿ ಬಂದೆ. ಗಿಫ್ಟ್ ಏನಾದರೂ ಕೊಡೋಣ ಅಂತ ಅಂದ್ಬಿಟ್ಟು, ಆದ್ವಿ ಲೆಕ್ಕದಲ್ಲಿ ಆದ್ವಿ ಫ್ರೆಂಡ್ಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಗಿಫ್ಟ್ ಅದಕ್ಕೆ ಅಂತ ಹೋಗಿದ್ದೆ. ಸೊ ಗಿಫ್ಟ್ ಎಲ್ಲ ತೊಗೊಂಡು ಬಂದಾಗಿದೆ. ಇವಾಗ ರೆಡಿಯಾಗಿಬಿಟ್ಟು ಹೋಗಬೇಕು. ನಾನು ಹಾಗೆ ಆದ್ವಿ ಇಬ್ಬರು ಹೋಗ್ತಾ ಇದ್ದೀವಿ, ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಬರ್ತಾ ಇಲ್ಲ, ಅವರಿಗೆ ಬೇರೆ ಮದುವೆಗೆ ಹೋಗೋದಕ್ಕಿದೆ, ಹಾಗಾಗಿ ಅವರು ಬರ್ತಾ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ಬರ್ತಾ ಇದ್ರು, ಒಟ್ಟಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಅವರಿಗೆ ಬೇರೆ ಮದುವೆಗೆ ಹೋಗೋದಕ್ಕಿರೋದ್ರಿಂದ ಬರೋದಕ್ಕಾಗಲ್ಲ. ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಈ ಥರ ಒಂದು ಸಲ್ವಾರ್ ಹಾಕ್ಕೊಂಡು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ತುಂಬ ಬಿಸಿಲಿದೆ, ಜಾಸ್ತಿ ದೂರ ಏನಿಲ್ಲ, ಇಲ್ಲಿ ಹತ್ತಿರದಲ್ಲೇ ಇದೆ, ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಹೋಗಿ ಬರ್ತೀನಿ, ಆಮೇಲೆ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಕೆಲಸ ಎಲ್ಲ ಮುಗ್ದಿದೆ, ಇನ್ನು ನೈಟಿಗೆ ಏನು ಮಾಡೋದಕ್ಕಿಲ್ಲ. ಹಾಗೆ ಮನೆ ಒಕ್ಲು ಇತ್ತಲ್ವ, ತುಂಬ ದೂರ ಏನಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇತ್ತು ಅಷ್ಟೇ. ಅಲ್ಲಿಗೆ ರೀಚ್ ಆದ್ವಿ. ಆದ್ವಿ ಫ್ರೆಂಡ್ಸ್ ಬಂದಿದ್ದರು, ಫ್ರೆಂಡ್ಸ್ ಸಂಬಂಧಿರೆಲ್ಲ ಬಂದಿದ್ದರು. ಎಲ್ಲರ ಜೊತೆ ಮಾತಾಡಿ ಇವಾಗ ಮನೆಯೆಲ್ಲ ನೋಡಿಬಿಟ್ಟು ಊಟಕ್ಕೆ ಬಂದಿದ್ದೀವಿ. ಇಲ್ಲೊಂದು ಕಾಮಿಡಿ ಇತ್ತು, ಏನು ಗೊತ್ತಾ, ಇಲ್ಲೊಂದು ಫ್ಯಾನ್ ಇಟ್ಟಿದ್ರಲ್ವ, ದೊಡ್ಡ ಫ್ಯಾನು. ಇವತ್ತು ಊಟಕ್ಕೆ ಪೂರಿ ಇತ್ತು, ಚೆನ್ನಾಗಿ ಉಬ್ಬಿರುವಂತಹ ಪೂರಿ ಇತ್ತು. ಆ ಪೂರಿನ ತಟ್ಟೆನಲ್ಲಿ ಹಾಕ್ ಹಾಕ್ಕೊಂಡು ಎಲ್ಲರೂ ಕೂಡ ಫ್ಯಾನ್ ಎದುರುಗಡೆಯಿಂದ ಬರ್ತಾಯಿದ್ರು. ಎಲ್ಲರ ಪೂರಿ ಕೂಡ ಹಾರಿ ಯಾರ್ಯಾರೋ ತಲೆ ಮೇಲೆ ಹೋಗಿ ಬೀಳ್ತಾ ಇತ್ತು. ಇದು ತುಂಬಾ ಒಂಥರ ಕಾಮಿಡಿ ಅಂತ ಅನ್ನಿಸ್ತಾ ಇತ್ತು. ಎಷ್ಟೊಂದು ನಕ್ಕಿದ್ದೀವಿ ಅಂತ ಹೇಳಿದರೆ ನಾವು ಎಲ್ಲರೂ ಕೂಡ ತುಂಬಾ ನಗ್ತಾಯಿದ್ರು. ಆ ತಲೆ ಮೇಲೆಲ್ಲ ಹೋಗಿ ಕೂತ್ಕೋತಾ ಇತ್ತಲ್ವ, ಅದನ್ನು ನೋಡಬೇಕಿದ್ರೆ ತುಂಬಾ ನಗು ಬರ್ತಾ ಇತ್ತು. ಸೊ ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಮನೆ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ರು. ಇಲ್ಲಿ ಬ್ಲೂ ಕಲರ್ ಡ್ರೆಸ್ ಹಾಕಿದಾಳಲ್ವ, ಅವಳೇ ನನ್ನ ಆದ್ವಿ ಫ್ರೆಂಡ್ ಪ್ರತೀಕ್ಷಾ ಅಂತ ಹೆಸರು, ಕ್ಲಾಸ್ಮೇಟ್ಸ್ ಇಬ್ಬರು ಕೂಡ. ತುಂಬ ಜನ ಪರಿಚಯದವರೆಲ್ಲ ಇದ್ದರು, ಅಂದರೆ ನೇಬರ್ಸ್ ಎಲ್ಲ ಕೆಲವೊಬ್ಬರು ಬಂದಿದ್ದರು ಅಲ್ಲಿಗೆ. ಹಾಗಾಗಿ ಎಲ್ಲರ ಹತ್ರ ಮಾತಾಡಿ ಹಾಗೆಯೇ ಸ್ವಲ್ಪ ಊಟ ಎಲ್ಲ ಮುಗಿಸಿ ಹೊರಗಡೆ ಕೂತ್ಕೊಂಡಿದ್ವಿ. ನನಗೆ ಇಷ್ಟ ಆದ್ದೇನು ಅಂತ ಹೇಳಿದರೆ ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ತುಂಬ ಸ್ಪೇಷಿಯಸ್ ಆಗಿದೆ, ಅಂದರೆ ಒಳಗಡೆ ಗಿಡ ಬೆಳೆಯೋದಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗ ಇತ್ತು, ತುಂಬಾ ಚೆನ್ನಾಗಿತ್ತು.
ಹಲೋ, ಗುಡ್ ಮಾರ್ನಿಂಗ್ ಎಲ್ಲಿಗೂ ನಮಸ್ಕಾರ. ಬೆಳಿಗ್ಗೆ ಬೆಳಿಗ್ಗೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಡುಗೆ ರೂಮ್
ಹಾಗೆ ನಂತರ ನನಗೆ ಆ ದಿವಸ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಇದೊಂದು ಎರಡು ದಿನ ಮಿಟ್ ಬಿಟ್ಟು ಆಮೇಲೆ ಬೆಳಗ್ಗೆ ವಾಪಸ್ ಲಾಗ್ನ ಶುರು ಮಾಡ್ಕೊಂಡಿರುವಂಥದ್ದು.
ಪುದೀನದ ರೈಸ್ ಮಾಡೋದಕ್ಕೆ ಬೇಕಾಗುವಂಥದ್ದು ಏನು ಕೂಡ ಇರಲಿಲ್ಲ. ಈಗ ಪೇಟೆಗೆ ಹೋಗ್ಬಿಟ್ಟು ಎಲ್ಲವನ್ನ ತಗೊಂಡು ಬಂದು
ಇವಾಗ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದರು, ಬೆಳಿಗ್ಗೆ ಎದ್ದು ಪೂಜೆ ಎಲ್ಲ ಮಾಡೋದಕ್ಕಿರತ್ತಲ್ವ, ಸೊ ನಾನೇ ಹೋಗ್ಬಿಟ್ಟು ಎಲ್ಲ ಎಲ್ಲ ಬೇಕಾಗಿರುವಂಥದ್ದನ್ನೆಲ್ಲ ತೊಗೊಂಡು ಬಂದೆ. ಪುದೀನ ಸೊಪ್ಪಿರ್ಬೋದು, ಕೊತ್ತಂಬರಿ ಸೊಪ್ಪು, ಹಾಗೆ ಇನ್ನು ಸ್ವಲ್ಪ ಗೋಡಂಬಿ, ಆಮೇಲೆ ನೆಲ ಏನು ನೆಲಕಡಲೆ ಎಲ್ಲ ಬೇಕಾಗಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ನಿಂಬೆಹಣ್ಣು ತಂದಿದ್ದೀನಿ. ನಿಂಬೆಹಣ್ಣಿಗೆ ತುಂಬಾ ರೇಟ್ ಆಗಿದೆ. ಒಂದು ನಿಂಬೆಹಣ್ಣಿಗೆ ಹತ್ತು ರೂಪಾಯಿ ಆಗಿದೆ, ಎರಡು ನಿಂಬೆಹಣ್ಣಿಗೆ ಇಪ್ಪತ್ತು ರೂಪಾಯಿ. ಒಂದೊಂದು ಸಲ ಒಂದು ಇಪ್ಪತ್ತು ರೂಪಾಯಿಗೆ ನಾಲ್ಕು ನಿಂಬೆಹಣ್ಣೆಲ್ಲ ಸಿಗತ್ತೆ. ಇವಾಗ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ. ಹಾಗೆ ಸ್ವಲ್ಪ ಕ್ಯಾಬೇಜ್, ಏನು ಸುವರ್ಣಗೆಡ್ಡೆ ಎಲ್ಲ ಬೇಕಿತ್ತು, ಎಲ್ಲವನ್ನ ತಗೊಂಡು ಬಂದಿದ್ದೀನಿ. ಈರುಳ್ಳಿ ಬೇಕಿತ್ತು, ಈರುಳ್ಳಿ ಈರುಳ್ಳಿ ಕೂಡ ಬೇಕಿತ್ತು, ಈರುಳ್ಳಿ ಕೂಡ ಖಾಲಿಯಾಗಿತ್ತು. ಅಂದರೆ ಸ್ವಲ್ಪ ಜಾಸ್ತಿ ಏನಾದರೂ ಈ ಥರ ಮನೆಗೆ ಬೇಕು ಗ್ರೋಸರೀಸ್ ಅಂತ ಅಂದಾಗ ನಾನು ಹಸ್ಬೆಂಡ್ ಹತ್ರ ಹೇಳಲ್ಲ. ಅಂದರೆ ಫೋನಲ್ಲಿ ಹೇಳಬೇಕಿದ್ರೆ ಯಾವುದಾದ್ರೂ ಒಂದು ಮರ್ತು ಬರ್ತಾರೆ. ಸೊ ಹಾಗಾಗಿ ನಾನೇ ಹೋಗಿ ತುಂಬ ಬೇಕಾಗಿತ್ತು ಗ್ರೋಸರೀಸ್ ಎಲ್ಲ ಎಲ್ಲ ತೊಗೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಇವಾಗ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಆಗ್ತಾ ಉಂಟು ಪುದೀನ ರೈಸ್ಗೆ. ಅನ್ನ ಸಪ್ರೇಟಾಗಿ ಮಾಡಿ ಅದನ್ನು ಸಪ್ರೇಟಾಗಿ ಮಾಡೋದು. ಇದರ ರೆಸಿಪಿನ ನಾನು ಹಾಗೆಯೇ ಇದರ ರೆಸಿಪಿನ ಬೇಕಿದ್ರೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿಂದ ನೀವು ಬೇಕಿದ್ರೆ ನೋಡ್ಕೋಬೋದು. ರೆಸಿಪಿ ಅಂತ ಹೇಳಿದರೆ ಪುದೀನ ರೈಸ್ ಅದು ಕಾಮನ್, ಎಲ್ಲರೂ ಮಾಡ್ತಾರೆ, ತುಂಬ ಈಸಿಯಾಗಿ ಮಾಡುವಂಥದ್ದು. ಸೊ ಹಾಗೆ ಅನ್ನ ರೆಡಿ ಆಗ್ತಾ ಇದೆ. ಮಕ್ಕಳಿಗೆ ರಜೆ ಅಲ್ವಾ, ಮನೇಲಿರ್ತಾರೆ, ಸೊ ಆರಾಮಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಏಳುವರೆ ಗಂಟೆ ಆಯಿತು, ತಿಂಡಿ ಆಗ್ತಾ ಇದೆ ಅಷ್ಟೇ, ಇನ್ನು ಉಳಿದ ಕೆಲಸಗಳೆಲ್ಲ ಆಗಬೇಕು. ಹಾಗೆ ಇವತ್ತು ಶುಕ್ರವಾರ, ದೇವ್ರ ಪೂಜೆ ಎಲ್ಲ ಆಯಿತು. ಶುಕ್ರವಾರ ದೇವ್ರ ಮನೆ ನೋಡೋದೇ ಒಂದು ಚಂದ. ಹೂವೆಲ್ಲ ಹಾಕಿರ್ತಾರಲ್ವ, ಬೆಳಿಗ್ಗೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ದೇವ್ರ ಮನೆನ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ. ಈ ಥರ ಹೂವೆಲ್ಲ ಫೋಟೋ ಮುಂದೆ ಈ ಥರ ಹೂವೆಲ್ಲ ಹಾಕಿದಾಗ ನೋಡೋಕೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನ್ಸುತ್ತೆ. ಹಾಗೆ ಅನ್ನ ಆಯಿತು, ಇನ್ನು ಅದು ಪೂರ್ತಿಯಾಗಿ ತಣ್ಣಗಾಗಬೇಕು. ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಬೆಳಿಗ್ಗೆ ಅಲ್ವಾ, ಮಾತಾಡೋದಕ್ಕೆ ಸ್ವಲ್ಪ ಆ ಫ್ಲೋ ಏನೋ ಅಷ್ಟು ನೀಟಾಗಿ ಬರ್ತಾ ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ ಆದರೆ. ಮತ್ತು ಸ್ವಲ್ಪ ಹೊತ್ತಾದರೆ ನೀಟಾಗಿ ಮಾತಾಡೋದಕ್ಕಾಗತ್ತೆ. ಬೆಳಿಗ್ಗೆ ಆದರೆ ಸ್ವಲ್ಪ ಈ ಥರ ಏನೋ ಒಂಥರ ವಾಯ್ಸ್ ಸ್ವಲ್ಪ ಚೇಂಜ್ ಅಂತ ಅನ್ಸುತ್ತೆ. ಹಾಗೆ ಇವತ್ತು ಯಾವಾಗಲೂ ನಾನು ಎ ಬಿ ಸಿ ಜ್ಯೂಸ್ ಕುಡಿತೀನಲ್ವ, ಇವತ್ತು ಮಾಡಿಲ್ಲ. ಅಂದರೆ ಡೈಲಿ ಕುಡಿಯಲ್ಲ, ವಾರಕ್ಕೆ ಮೂರು ದಿನ ಕುಡಿತೀನಿ. ನಿನ್ನೆ ಕುಡ್ದಿದ್ದೀನಿ, ಇವತ್ತು ಬೇಡ ಅಂತ ಅನ್ನಿಸ್ತು. ಇವತ್ತು ಪುದೀನ ಸೊಪ್ಪು ಹಾಕಿಬಿಟ್ಟು ಪುದೀನ ಜ್ಯೂಸ್ ಥರ ಮಾಡ್ಕೊಂಡು ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಷ್ಟ ಆಗತ್ತೆ, ನಾನು ತುಂಬ ಕಡಿಮೆ ಪುದೀನ ಜ್ಯೂಸ್ ಎಲ್ಲ ಕುಡಿಯೋದು ತುಂಬ ಕಡಿಮೆ, ಅದು ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಇವತ್ತು ನೋಡೋಣ, ಹೆಲ್ತಿಗೆ ಒಳ್ಳೇದಲ್ವಾ.
ಓಕೆ, ಇವಾಗ ಪುದೀನ ರೈಸ್ ರೆಡಿಯಾಗಿದೆ. ಇವತ್ತು ಬ್ರೇಕ್ಫಾಸ್ಟಿಗೆ ಪುದೀನ ರೈಸ್ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಟೀಗೆ ಇಟ್ಟಿದ್ದೀನಿ, ಟೀ ಆಗ್ತಾ ಇದೆ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು. ಪುದೀನ ಸೊಪ್ಪು ತಂದಿದ್ದೆ ಅಲ್ವಾ, ಅದರ ಎಲೆನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಹಾಗೆ ಕಡ್ಡಿ ಇದೆ ನೋಡಿ, ಈ ಕಡ್ಡಿನ ಇಲ್ಲಿ ಒಂದು ಗ್ರೋ ಬ್ಯಾಗ್ ಇದೆ, ತೋರಿಸ್ತೀನಿ. ಇಲ್ಲೊಂದು ಗ್ರೋ ಬ್ಯಾಗ್ ಇದೆ ನೋಡಿ. ಇಲ್ಲೊಂದು ಚಿಕ್ಕದಾದಂತಹ ಬೆಂಡೆಕಾಯಿ ಗಿಡ ಇದೆ, ಅದರಲ್ಲಿ ಒಂದು ಬೆಂಡೆಕಾಯಿ ಒಣಗಿದೆ ನೋಡಿ. ಹಾಗೆ ಇಲ್ಲೊಂದು ಕೂಡ ಇತ್ತು, ಅದು ಕೂಡ ಒಣಗಿದೆ. ಎರಡೇ ಇದ್ದಿದ್ದು, ಹಾಗಾಗಿ ತೆಗಿಲಿಲ್ಲ ನಾನು, ಹಾಗೆ ಇರಲಿ, ನೆಕ್ಸ್ಟ್ ಬೀಜ ಬೇಕಿದ್ರೆ ಆಗತ್ತೆ ಅಂತ. ಹಾಗೆ ಇದರಲ್ಲಿ ತುಳಸಿ ಗಿಡ ಕೂಡ ಇದೆ. ಸೊ ಈ ಕಡ್ಡಿನ ಈ ಥರ ಗ್ರೋ ಬ್ಯಾಗ್ ಏನಿದೆ ನೋಡಿ, ಅದಕ್ಕೆ ಈ ರೀತಿ ಹಾಕಿದರೆ ಚೆಂದ ಚಂದ ಎಲೆ ಬರ್ತದೆ ಅದರಲ್ಲಿ. ಈ ರೀತಿ ಹಾಕಿದರೆ ಎಲೆ ಬರುತ್ತೆ, ಚಿಗುರು ಬರುತ್ತೆ. ಸೊ ನಮಗೆ ಬೇಕಾದಾಗ ಅದರಿಂದ ತೆಗೆದು ಏನಾದರೂ ಮಾಡ್ಬೋದು, ರೆಸಿಪಿ ಮಾಡ್ಬೋದು, ಪುದೀನ ರೈಸ್ ಮಾಡ್ಕೋಬೋದು. ಹಾಗೇ ಇನ್ನು ಬಿರಿಯಾನಿ ಎಲ್ಲ ಮಾಡ್ತೀವಲ್ವ, ಸೊ ಅದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಕಡ್ಡಿನಲ್ಲಲ್ಲಿ ಮಣ್ಣಿಗೆ ಹೂತಿದ್ದೀನಿ. ಇನ್ನು ಯಾವಾಗ ಬರುತ್ತೆ ಗೊತ್ತಿಲ್ಲ. ಇದು ಅಂದರೆ ಇದರಲ್ಲಿ ಎಲ್ಲ ಇರುತ್ತೆ ಅಲ್ವಾ, ಇದೆಲ್ಲ ಉದುರಬೇಕು. ಉದುರಿ ಹೋಗಿ ನಂತರ ಚಿಗುರು ಬರುತ್ತೆ. ಇಲ್ಲೆಲ್ಲ ಇದೆ ನೋಡಿ, ಪುಟ್ಟ ಪುಟ್ಟದಾದಂಥ ಚಿಗುರು ಇದೆ ಅಲ್ವಾ. ಸೊ ಇದೆಲ್ಲ ಚೆನ್ನಾಗಿ ಬರುತ್ತೆ. ನೀರು ಹಾಕ್ತಾ ಇರಬೇಕು ಮಾತ್ರ. ಇದು ಆಲ್ರೆಡಿ ನಾವು ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ವಿ. ಇದಕ್ಕೆ ಗೊಬ್ಬರ ಮಣ್ಣು ಸೇರಿಸಿ ರೆಡಿ ಮಾಡಿ ಇಟ್ಟಿರುವಂಥದ್ದು, ಅದಕ್ಕೇನೆ ನೆಟ್ಟಿದ್ದೀನಿ. ಇವತ್ತು ಮಾತ್ರ ಬೆಳಗ್ಗೆ ಬೆಳಿಗ್ಗೆನೆ ತುಂಬ ಮೋಡ ಇದೆ, ಮಳೆ ಬರುತ್ತಾ ಗೊತ್ತಿಲ್ಲ. ಈ ವರ್ಷ ಸ್ವಲ್ಪ ಬೇಗ ಸ್ಟಾರ್ಟ್ ಆಯಿತು ಅಂತ ಅನ್ನಿಸ್ತಾ ಉಂಟು ಮಳೆ ನನಗೆ. ಬೆಳಿಗ್ಗೆನೆ ಮೋಡ ಇದೆ. ನಮ್ಮ ಊರಿನ ಜಾತ್ರೆ ಕೂಡ ನಡೀತಾ ಇದೆ, ಜಾತ್ರೆ ಆಗ್ತಾ ಉಂಟು ಊರಲ್ಲಿ ನಮ್ಮದು. ಜಾತ್ರೆ ಎಲ್ಲ ಇರಬೇಕಿದ್ರೆ ಈ ಥರ ಮಳೆ ಎಲ್ಲ ಬಂದರೆ ಕಷ್ಟ ಅಲ್ವಾ. ರಾತ್ರಿ ಏನು ದೈವದ ಕೋಲ ಇದೆ, ನೇಮ ಅಂತ ಹೇಳ್ತೀವಿ, ಅದಿದೆ. ಹಾಗೆ ಹತ್ತಿರ ಇಲ್ಲೇ ದೇವಸ್ಥಾನ ಇದೆ, ಹತ್ತಿರ ಇದೆ, ಅಲ್ಲಿ ಜಾತ್ರೆ ನಡೀತಾ ಇದೆ. ಮಳೆ ಬಂದರೆ ತುಂಬ ಕಷ್ಟ ಮಾತ್ರ, ಹೋಗುವವರಿಗೆ ಸಹ ಕಷ್ಟ, ಹಾಗೆ ಅಲ್ಲಿ ಕೂಡ ತುಂಬಾ ಕಷ್ಟ. ಒಂದು ಸೈಡಿಂದ ಮೋಡ ಆಗ್ತಾ ಇದೆ, ಫುಲ್ಲು ಮೋಡ ಇದೆ. ತಿಂಡಿ ಎಲ್ಲ ಆಯಿತು, ತಿಂಡಿ ಎಲ್ಲ ಮುಗಿಸಿದ್ದೀನಿ. ಬೆಳಿಗ್ಗೆ ಎದ್ದು ಅಂಗಳ ಒಂದು ಗುಡಿಸಿದ್ದೀನಿ ಅಷ್ಟೇ, ಅಂಗಳ ಪೂರ್ತಿ ಗುಡಿಸಿ ಆಗಿದೆ. ಇನ್ನು ಬಟ್ಟೆ ಒಗಿಬೇಕು, ಆಮೇಲೆ ಮನೆ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇವತ್ತು ಅಡಿಗೆಗೆ ವೆಜ್, ಫ್ರೈಡೇ ಅಲ್ವಾ, ಹಾಗಾಗಿ ವೆಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಕೆಲಸಗಳನ್ನು ಶುರು ಮಾಡ್ತಾ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಬೆಳಗ್ಗೆ ತಿಂಡಿಯೆಲ್ಲ ಮುಗಿಸಿ ಹಾಗೆ ಎಲ್ಲ ಪಾತ್ರೆಗಳು ಹರಡ್ಕೊಂಡಿದ್ದೇವೆ ನೋಡಿ. ಎಷ್ಟು ಕ್ಲೀನಾಗಿಟ್ಟರು ಕೂಡ ಒಂದೊಂದು ಸಲ ಅಡುಗೆ ಮನೆ ಪೂರ್ತಿಯಾಗಿ ಈ ರೀತಿ ಹರಡ್ಕೊಂಡಿರತ್ತೆ. ಇವತ್ತು ಫ್ರಿಜ್ ಬೇರೆ ಕ್ಲೀನ್ ಮಾಡಬೇಕಿತ್ತು, ತುಂಬ ದಿನ ಆಗಿತ್ತು ಫ್ರಿಜ್ ಕ್ಲೀನ್ ಮಾಡಿರಲಿಲ್ಲ. ದಿನ ಬೆಳಗ್ಗೆ ಎದ್ದು ಅನ್ಕೋತಾ ಇದ್ದೆ ಇವತ್ತು ಫ್ರಿಜ್ ಕ್ಲೀನ್ ಮಾಡಬೇಕು ಅಂತೇಳಿ. ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಒನ್ ಅವರ್ ಆದರೂ ಟೈಮ್ ಬೇಕೇ ಬೇಕು. ಅಷ್ಟೊಂದು ಟೈಮೇ ಇರ್ತಾ ಇರಲಿಲ್ಲ, ಯಾವಾಗಲೂ ಬ್ಯುಸಿಯಾಗಿರ್ತಾ ಇದ್ದೆ. ಎಲ್ಲಿಯಾದರೂ ಹೋಗೋದಕ್ಕಿರೋದು, ಫಂಕ್ಷನ್ ಇರೋದು, ಶಾಪಿಂಗ್, ನಮ್ಮ ಸೌಮ್ಯಾಳ ಮದುವೆ ಬೇರೆ ಹತ್ತಿರ ಬರ್ತಾ ಇದೆ ಅಲ್ವಾ, ಸೊ ಶಾಪಿಂಗ್ ಇರುತ್ತೆ, ಡ್ರೆಸ್ ಎಲ್ಲ ತೆಗೆದು ಸ್ಟಿಚಿಂಗ್ ಕೊಡೋ ಕೊಡೋದಕ್ಕಿರುತ್ತೆ, ಇದೇ ಆಗ್ತಾ ಇರುತ್ತೆ. ಒಂದೇ ಒಂದು ದಿನ ಕೂಡ ನನಗೆ ಸರಿಯಾಗಿ ಈ ಫ್ರಿಜ್ ಕ್ಲೀನ್ ಮಾಡೋದಕ್ಕಿರ್ಬೋದು, ಮನೆ ಡೀಪ್ ಕ್ಲೀನ್ ಮಾಡೋದಕ್ಕಿರ್ಬೋದು, ಯಾವುದಕ್ಕೂ ಟೈಮೇ ಇಲ್ಲ ಅಂತಾಗಿದೆ. ತುಂಬ ಫಂಕ್ಷನ್ ಬೇರೆ ಇದೆ ಫ್ಯಾಮಿಲಿನಲ್ಲಿ, ಎಲ್ಲ ಕಡೆ ಹೋಗಬೇಕು ಬರಬೇಕು, ಇದೆಲ್ಲ ನಡೀತಾ ಇದೆ. ಫುಲ್ ಬ್ಯುಸಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮುಗಿಸಿ ಆದ್ವಿ. ಮತ್ತು ನಾನಿಬ್ಬರು ಕೂಡ ಸೇರಿ ಕ್ಲೀನ್ ಮಾಡಿದ್ವಿ. ಸುಸ್ತು ಅಂತ ಅನ್ನಿಸ್ತು. ಹಾಗೆ ಚಿಕ್ಕು ಇತ್ತು ಮನೆಯಲ್ಲಿ, ಚಿಕ್ಕು ಹಾಕಿಬಿಟ್ಟು ಆದ್ವಿ ಜ್ಯೂಸ್ ಮಾಡ್ತಾಯಿದ್ಲು. ನಾನು ಫ್ರಿಜ್ಜಲ್ಲಿ ಎಲ್ಲವನ್ನು ನೀಟಾಗಿ ಜೋಡಿಸ್ತಾ ಇದ್ದೆ. ಹಾಗೆ ಚಿಕ್ಕು ಮಿಲ್ಕ್ ಶೇಕೆಲ್ಲ ಕುಡಿದು ಹಾಗೆ ಫ್ರೆಶ್ ಅಪ್ ಆಗಿ ಕೆಲಸಗಳನ್ನು ಮುಂದುವರಿಸ್ತಾ ಇದ್ದೀನಿ.
ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಟೈಮ್ ಕೂಡ ಅಷ್ಟೇ ಹನ್ನೆರಡು ಗಂಟೆ ಆಗ್ತಾ ಬಂತು. ಫ್ರಿಜ್ ಕ್ಲೀನ್ ಮಾಡೋದಿತ್ತಲ್ವಾ, ಸ್ವಲ್ಪ ಲೇಟ್ ಆಯ್ತು. ಎಲ್ಲ ಕೆಲಸಗಳಾಗಬೇಕಿದ್ರೆ ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಹನ್ನೊಂದು ಗಂಟೆ ಹೊತ್ತಿಗೆಲ್ಲ ಆಗತ್ತೆ ಎಲ್ಲ ಕೆಲಸಗಳು. ಇವತ್ತು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಬೇಕಿದ್ರೆ ಲೇಟ್ ಆಯ್ತು. ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಹೊರಟ್ರೆ ಹಾಗೇನೆ ಸ್ವಲ್ಪ ಟೈಮ್ ಅದಕ್ಕೆ ಅಂತಾನೆ ಬೇಕಾಗತ್ತೆ. ಸೊ ಇವಾಗ ಆಯ್ತು, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಇವಾಗ ಅಡಿಗೆ ರೂಮಿಗೆ ಬಂದಿದ್ದೀನಿ. ಅನ್ನ ಆಲ್ರೆಡಿ ರೆಡಿ ಆಯ್ತು. ಯಾಕಂತ ಹೇಳಿದ್ರೆ ಅನ್ನ ಬೇಗ ಇಟ್ಟಿದ್ದೆ, ಅಂದ್ರೆ ಕೆಲಸ ಕ್ಲೀನಿಂಗ್ ಕೆಲಸ ಮಾಡ್ತಾ ಮಾಡ್ತಾ ಅನ್ನ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೊಂದು ರೆಡಿ ಆದ್ರೆ ಸಾಂಬಾರ್ ಮಾಡ್ಬೋದು ಅಂತ ಹೇಳಿ. ಇವತ್ತು ಸುವರ್ಣಗೆಡ್ಡೆ ಇದೆ, ಸುವರ್ಣಗೆಡ್ಡೆ ಆಮೇಲೆ ಹ್ಮ್ ಅಲಸಂಡೆ ಬೀಜ ಇದೆ, ಅದನ್ನ ಹಾಕ್ಬಿಟ್ಟು ಒಂಥರ ಗ್ರೇವಿ ತರ ಮಾಡೋಣ ಅಂತ ಅನ್ಕೊಂಡಿದೀನಿ. ಆಮೇಲೆ ಮಜ್ಜಿಗೆ ಇದೆ. ಈ ವರ್ಷ ನಾನು ಗುಜ್ಜೆ ಮಾಡ್ಲೇ ಇಲ್ಲ, ಇವತ್ತು ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ಟೈಮ್ ಸಾಕಾಗಿಲ್ಲ ನನಗೆ. ಇವಾಗ ಇನ್ನು ಲೇಟ್ ಆಗತ್ತೆ, ಒಂದ್ ಗಂಟೆಗೆ ಊಟ ಆಗ್ಬೇಕು ಅಂತ ಹೇಳಿದ್ರೆ ಇದೇ ಮಾಡ್ಬೇಕಷ್ಟೇ. ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನು ಹೋಗಿ ಗುಜ್ಜೆ ತಂದು ಮರದಿಂದ ತೆಗೆದು ತಂದು ಅದನ್ನ ಕಟ್ ಮಾಡಿ ಮಾಡ್ಬೇಕಿದ್ರೆ ಲೇಟ್ ಆಗತ್ತೆ. ಅದನ್ನ ಕಟ್ ಮಾಡೋದಕ್ಕೇನೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಇವತ್ತು ಮಾಡ್ಬೇಕು ಅಂತ ಅನ್ಕೊಂಡೆ, ಈ ವರ್ಷ ಮಾಡ್ಲೇ ಇಲ್ಲ ನಾನು. ಪ್ರತಿ ವರ್ಷ ಒಂದು ಮೂರಿಂದ ನಾಲ್ಕು ಸಲ ಎಳೆ ಹಲಸಿನಕಾಯಿ ಬರುತ್ತಲ್ವಾ, ಗುಜ್ಜೆ ಅಂತ ಹೇಳ್ತೀವಿ ನಾವು, ಅದನ್ನ ಮಾಡ್ತಾ ಇದ್ದೆ. ಈ ವರ್ಷ ಒಂದ್ಸಲ ಕೂಡ ಮಾಡಿಲ್ಲ. ನನ್ಗೆ ತುಂಬಾ ಇಷ್ಟ ಗುಜ್ಜೆ, ಎಳೆ ಗುಜ್ಜೆ ತಂದ್ಬಿಟ್ಟು ಆ ಅದ್ರ ಪಲ್ಯ ಇಲ್ಲ ಅಂತ ಹೇಳಿದ್ರೆ ಸಾಂಬಾರು ಈ ತರ ಮಾಡ್ತಾ ಇರ್ತೀನಿ. ಈ ವರ್ಷ ಮಾಡ್ಲೇ ಇಲ್ಲ. ಈಗ ಬೆಲ್ದಿದೆ, ಆಲ್ಮೋಸ್ಟ್ ಎಲ್ಲ ಗುಜ್ಜೆ ಬೆಲ್ದಿದೆ ಅಂತ ಅನ್ಸತ್ತೆ ನನಗೆ. ಚಿಕ್ಕದಿದ್ರೆ ಒಂದ್ಸಲ ತಂದು ಮಾಡ್ಬೇಕು. ಇವತ್ತು ಆಗಲ್ಲ, ಲೇಟ್ ಆಯ್ತು. ಇವತ್ತು ಅಲಸಂಡೆ ಬೀಜ ಹ್ಮ್ ಬೇಯಲಿಕ್ಕೆ ಇಟ್ಟಿದ್ದೆ, ಸೊ ಇದು ಬೆಂದಿದೆ. ಅಂದ್ರೆ ಹ್ಮ್ ಅದು ಸ್ವಲ್ಪ ಬೇಗ ಇಟ್ಟೆ ನಾನು ಬೇಯೋದಿಕ್ಕೆ ಅಂತ ಅಂದ್ಬಿಟ್ಟು, ನೀರಲ್ಲಿ ನೆನ್ಸಿಟ್ಟಿರ್ಲಿಲ್ಲ ನಾನು, ನೆನಪಿರ್ಲಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಬೇಗ ಅದನ್ನು ಸಪ್ರೇಟ್ ಆಗಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಈ ಸೀಸನ್ ಅಲ್ಲಿ ಬರುವಂತಹ ಸುವರ್ಣಗೆಡ್ಡೆ ಹೇಗಿರುತ್ತೆ ಅಂತ ಹೇಳಿದ್ರೆ ಗಟ್ಟಿಯಾಗಿರುತ್ತೆ, ತುಂಬಾ ಸಾಫ್ಟ್ ಇರಲ್ಲ, ತುಂಬಾ ಬೇಗ ಬೇಯಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನಾನು ಅಲಸಂಡೆ ಬೀಜನ ಬೇಯಿಸಿ ಆಮೇಲೆ ಇದನ್ನು ವಾಪಸ್ ಇವಾಗ ಅದರೊಟ್ಟಿಗೆನೆ ಹಾಕ್ಬಿಟ್ಟು ಬೇಯಿಸ್ತೀನಿ.
ಸೊ ಬನ್ನಿ ಇವಾಗ ಪಟಾಪಟ ಅಂತೇಳಿ ಕೆಲಸ ಮಾಡ್ಕೋಬೇಕು. ನಾನು ಒಬ್ಳೆ ಮನೇಲಿದ್ರೆ ಅಷ್ಟೊಂದು ಕಿರಿಕಿರಿ ಅಂತ ಅನ್ಸಲ್ಲ, ನಿಧಾನಕ್ಕೆ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಸ್ವಲ್ಪ ಊಟ ಟೈಮ್ ಸ್ವಲ್ಪ ಲೇಟ್ ಆದ್ರೂ ತೊಂದರೆ ಅಂತ ಅನ್ಸಲ್ಲ. ಈ ಮಕ್ಳು ಮನೇಲಿ ಇದ್ದಾರೆ, ಮಕ್ಳು ಮನೇಲಿದ್ರೆ ಟೈಮಿಗೆ ಕರೆಕ್ಟ್ ಆಗಿ ಅವರಿಗೆ ಊಟ ಕೊಡ್ಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇಬ್ರು ಕೂಡ ಅಡಿಗೆ ಮನೆಗೆ ಬರ್ತಾರೆ, ಇಬ್ರು ಕೂಡ ಬರ್ತಾರೆ ಅಡಿಗೆ ಮನೆಗೆ, ಟೈಮಿಗೆ ಕರೆಕ್ಟ್ ಆಗಿ ಅಡಿಗೆ ಮನೆಗೆ ಬರ್ತಾರೆ ಊಟ ಬಡಿಸಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕು. ಇಲ್ಲಿ ಅಲಸಂಡೆ ಬೀಜ, ಆಮೇಲೆ ಏನು ಕೇನೆ ಅಂತ ಹೇಳ್ತೀವಲ್ವಾ, ಸುವರ್ಣಗೆಡ್ಡೆ, ಅದು ಬೇಯ್ತಾ ಇದೆ. ಹೇಳಿದೆ ಅಲ್ವಾ ಈ ಸೀಸನ್ ಅಲ್ಲಿ ಸಿಗುವಂತ ಸುವರ್ಣಗೆಡ್ಡೆ ಬೇಯಲ್ಲ ಅಂತ ಅಂದ್ಬಿಟ್ಟು, ಇದು ನಿಜವಾಗ್ಲೂ ಹಾಗೆ ಬೇಯಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಇರತ್ತೆ.
ಅಮ್ಮ ಕೇನೆ ಪದಾರ್ಥ ಮಾಡ್ತಿದ್ದಾರೆ, ನನಗೆ ಸ್ವಲ್ಪ ಸಹ ಇಷ್ಟ ಇಲ್ಲ.
ನನ್ ಮಕ್ಳಿಗೆ ಇಬ್ರಿಗೆ ಕೂಡ ಅಷ್ಟೇನೆ, ವೆಜ್ಗಿಂತ ನಾನ್ ವೆಜ್ಜೇ ಇಷ್ಟ. ದಿನ ನಾನ್ ವೆಜ್ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗೆ ಅಲ್ವಾ? ನಿನ್ನೆ ಮಾಡಿದ್ದೆ, ಇವತ್ತು ಫ್ರೈಡೆ, ಬೇಡ ವೆಜ್ ಮಾಡೋಣ ಅಂತ ಹೇಳಿ ವೆಜ್ಜೇ ಮಾಡ್ತಾ ಇದ್ದೀನಿ. ಆಗದಿಂದ ಹೇಳ್ತಾ ಇದ್ದಲ್ಲ ನನಗೆ ಸ್ವಲ್ಪ ಸಹ ಇಷ್ಟ ಇಲ್ಲ, ಸ್ವಲ್ಪ ಸಹ ಇಷ್ಟ ಇಲ್ಲ ಅಂತ ಹೇಳಿ. ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿನ್ನೋದ್ ಬೇಡ, ನೀನ್ ತಿನ್ಬೇಡ ಆಯ್ತಾ?
ಮತ್ತೆ ನಾನು ಯಾವುದ್ರಲ್ಲಿ ಊಟ ಮಾಡುದು?
ನಿನ್ಗೆ ಮಜ್ಜಿಗೆ ಉಂಟು, ಮಜ್ಜಿಗೆಯನ್ನ ಅನ್ನಕ್ಕೆ ಹಾಕಿ ಉಪ್ಪಿನಕಾಯಿ ತಗೊಂಡು ಊಟ ಮಾಡು, ಓಕೆನಾ?
ಓಕೆ.
ಮನೆಯಲ್ಲಿ ವೆಜ್ ಮಾಡಿದರೆ ಮಕ್ಕಳಿಗೇನಾದರೂ ನಾನ್ ವೆಜ್ ಬೇಕೇ ಬೇಕು, ಇಲ್ಲ ಅಂತ ಹೇಳಿದರೆ ಸರಿಯಾಗಿ ಊಟನೇ ಮಾಡಲ್ಲ ಅಂತಾರೆ. ಇವತ್ತು ಎಗ್ಗಿತ್ತು, ಹಾಗೆ ಎಗ್ನ ಹಾಕಿಬಿಟ್ಟು ನಾನು ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣಸು ಹಾಕೋದಕ್ಕೆ ಗೊತ್ತಿಲ್ಲ ನನಗೆ. ಎಗ್ ಆಮ್ಲೆಟ್ ಮಾಡಿದರೆ ಹಸಿಮೆಣಸು ಹಾಕಿದರೆ ತುಂಬ ಇಷ್ಟ, ಮಕ್ಕಳಿಗೆ ಅದು ಇಷ್ಟ ಆಗಲ್ಲ. ಹಾಗೆ ಜಸ್ಟ್ ನಾನು ಈರುಳ್ಳಿ ಮಾತ್ರ ಹಾಕಿಬಿಟ್ಟು ಸ್ವಲ್ಪ ಅದರ ಮೇಲ್ಗಡೆ ಖಾರದ ಪುಡಿ ಹಾಕಿ ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ. ನಾನು ತಿನ್ನಲ್ಲ, ಫ್ರೈಡೇ ಮನೆಯಲ್ಲಿ ಮಾಡೋದೇ ಇಲ್ಲ ಅಂತ ಏನಿಲ್ಲ, ನಾನು ಮಾತ್ರ ಮನೆಯಲ್ಲಿ ತಿನ್ನಲ್ಲ, ಹಸ್ಬೆಂಡ್ ತಿಂತಾರೆ, ಮಕ್ಕಳು ತಿಂತಾರೆ. ಹಾಗೆಯೇ ನಾನು ಸುವರ್ಣಗೆಡ್ಡೆ ಆಮೇಲೆ ಅಲಸಂಡೆ ಬೀಜ ಹಾಕಿಬಿಟ್ಟು ಒಂದು ಗ್ರೇವಿ ಥರ ಮಾಡ್ಕೊಂಡಿದ್ದಲ್ವ, ಕೂಟು ಅಂತ ಹೇಳ್ತಾರೆ, ಈ ಒಂದು ಗಶಿ ಥರ ಇರುತ್ತೆ, ಕೂಟು ಅಂತ ಹೇಳ್ತಾರೆ ಇದಕ್ಕೆ. ಆ ಥರ ಮಾಡ್ಕೊಂಡಿದ್ದೆ. ಅದಕ್ಕೆ ಇವಾಗ ಒಗ್ಗರಣೆ ಕೂಡ ಕೊಡ್ತಾ ಇದ್ದೀನಿ. ಮಕ್ಕಳು ಇದ್ರ ಜೊತೆಗೆ ಆಮ್ಲೆಟ್ ಇದ್ದರೆ ಚೆನ್ನಾಗಿ ಊಟ ಮಾಡ್ತಾರೆ. ಇದೊಂಥರ ಟೇಸ್ಟಿಯಾಗಿತ್ತು ಇವತ್ತು ಮಾಡಿದ್ದು ಮಾತ್ರ, ಗ್ರೇವಿ ತುಂಬಾ ಸೂಪರಾಗಿತ್ತು. ಅದೆಷ್ಟೇ ಟೇಸ್ಟಿಯಾಗಿ ಬಂದರೂ ಕೂಡ ಮಕ್ಕಳಿಗೆ ಮಾತ್ರ ಹಿಡ್ಸಲ್ಲ, ಸೈಡಿಗೆ ಅಂತ ಏನಾದರೂ ಬೇಕೇ ಬೇಕಾಗತ್ತೆ. ನಂತರ ನಾನು ಮಜ್ಜಿಗೆ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಊರಿನ ಹಾಲು ಹಾಗೆ ಊರಿನ ಹೆಪ್ಪು ಹಾಕಿಬಿಟ್ಟು ತಂದು ಮಜ್ಜಿಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ. ಇವತ್ತು ಕೂಡ ಮಜ್ಜಿಗೆ ಮಾಡಿದ್ದೆ, ಫ್ರೈಡೇ ಅಲ್ವಾ, ನನಗೆ ಬೇಕು ಅಂತ ಅಂದ್ಬಿಟ್ಟು. ಏನೋ ಒಂಥರ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಶುಂಠಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಸುತ್ತು ಗ್ರೈಂಡ್ ಮಾಡಿಬಿಟ್ಟು ಹಾಗೆ ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಂತ ಅನಿಸುತ್ತೆ. ಬೇಸಿಗೆ ಕಾಲದಲ್ಲೂ ತುಂಬ ಒಳ್ಳೆಯದಿದು. ಹಾಗೆ ಬಾಯಾರಿಕೆ ಆದಾಗಲೂ ಅಷ್ಟೇ ತುಂಬ ಒಳ್ಳೆಯದು, ಇದನ್ನು ಕುಡಿತಾ ಇದ್ದರೆ ಕುಡಿತಾನೆ ಇರಬೇಕು ಅಂತ ಅನಿಸುತ್ತೆ. ಇವತ್ತು ಕುಚ್ಚಲಕ್ಕಿ ಅನ್ನದ ಜೊತೆಗೆ ಆಮ್ಲೆಟ್ ಹಾಗೆ ಮಕ್ಕಳಿಗೆ ಸುವರ್ಣಗೆಡ್ಡೆ ಗ್ರೇವಿ ಮಾಡಿಕೊಟ್ಟೆ. ಹಾಗೆ ನಾನು ಬೆಳಿಗ್ಗೆ ಮಾಡಿದಂಥ ಪುದೀನ ರೈಸ್ ಇತ್ತು, ಅದನ್ನೇ ಸ್ವಲ್ಪ ಸೈಡಿಗೆ ಹಾಕ್ಕೊಂಡು ಮಜ್ಜಿಗೆ ಜೊತೆ ಅದನ್ನು ಊಟ ಮಾಡ್ತಾಯಿದ್ದೀನಿ. ಫುಡ್ ವೇಸ್ಟ್ ಮಾಡೋದಂದರೆ ಬೇಜಾರು ನನಗೆ. ಬೆಳಿಗ್ಗೆ ಏನಾದರೂ ತಿಂಡಿ ಮಾಡಿದರೆ ಸಂಜೆ ತನಕ ಹಾಗೇ ಉಳಿಯುತ್ತೆ, ಅದನ್ನು ಬಿಸಾಡೋದೇ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ. ಹಾಗೆ ಊಟ ಮಾಡ್ತಾ ಇರಬೇಕಿದ್ರೆ ಪಕ್ಕದ ಮನೆ ಬೆಕ್ಕು ಒಳಗಡೆ ಬರ್ತಾ ಇದೆ ನೋಡಿ. ಆಮ್ಲೆಟ್ ಸ್ಮೆಲ್ ಬರ್ತಾ ಇದೆ ಅದಕ್ಕೆ. ಸೊ ಸೀದಾ ಒಳಗಡೆ ಬಂತು. ನಮ್ಮನೆ ಬೆಕ್ಕಲ್ಲ, ನಮ್ಮ ಹತ್ರದಲ್ಲೇ ಇನ್ನೊಂದು ಮನೆ ಇದೆ, ಅವ್ರ ಮನೆ ಬೆಕ್ಕು ಇದು. ತುಂಬಾ ಕ್ಯೂಟ್ ಆಗಿದೆ ಮಾತ್ರ, ಮುದ್ದಾಗಿದೆ. ಏನಾದರೂ ಸ್ಮೆಲ್ ಬಂದರೆ ಸೀದಾ ಒಳಗಡೆ ಬರುತ್ತೆ. ಇಷ್ಟೇ ಸ್ನೇಹಿತರೆ, ಒಂದು ಎರಡು ದಿನದ ಲಾಗ್ ಇದು ಮಿಕ್ಸಪ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಾ ಇರುವಂತಹ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.